ಸೋಮವಾರಪೇಟೆಯ ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರಿಗೆ ತಹಶೀಲ್ದಾರ್ ಭೇಟಿಗೆ ಸಮಯ ಬದಲಾವಣೆ ಮಾಡಿರುವುದರಿಂದ ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗಿದೆ. ಹಿಂದೆ ಹಲವು ವರ್ಷಗಳಿಂದ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೆ, ಮಧ್ಯಾಹ್ನ 2:30ರಿಂದ ಸಂಜೆ 4:30ರವರೆಗೆ ತಹಶೀಲ್ದಾರ್ ಭೇಟಿಗೆ ಸಮಯ ನಿಗದಿಯಾಗಿತ್ತು. ಈ ಸಮಯಕ್ಕೆ ಸಾರ್ವಜನಿಕರು ಕೂಡ ಹೊಂದಿಕೊಂಡಿದ್ರು. ಈಗ ಹೊಸ ತಹಶೀಲ್ದಾರ್ ನವೀನ್ ಕುಮಾರ್ ಬಂದು ಏಕಾಏಕಿ ಸಾರ್ವಜನಿಕರ ಭೇಟಿಯ ಸಮಯವನ್ನು 3:30ರಿಂದ 5:30 ಗಂಟೆಗೆ ಬದಲಾವಣೆ ಮಾಡಲಾಗಿದ್ದು, ಸಾರ್ವಜನಿಕರು ತಹಶೀಲ್ದಾರ್ ಭೇಟಿ ಮಾಡಲು ಪರದಾಡ್ತಾ ಇದ್ದಾರೆ. ಹಾಗೆಯೇ ಬೆಳಗಿನ ಸಮಯವನ್ನು ಸೂಚನಾ ಫಲಕದಲ್ಲಿ ಹಾಕದೇ ಇರುವುದು ಸಾರ್ವಜನಿಕರಿಗೆ ಗೊಂದಲ ಉಂಟು ಮಾಡಿದೆ. ತಹಶೀಲ್ದಾರ್ ನವೀನ್ ಕುಮಾರ್ ಅವರು ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯಪ್ರವೃತ್ತರಾಗಿರ್ತಾರೆ. ಆದರೆ ಯಾವುದೇ ಕಡತಗಳಿಗೂ ಪರಿಹಾರ ಸಿಕ್ಕಿಲ್ಲ. ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಹಾಜರಾಗ್ತಾ ಇಲ್ಲ. ಬೆಳಿಗ್ಗೆ 10 ಗಂಟೆ ಆದರೂ ತಹಶೀಲ್ದಾರ್ ಕಚೇರಿಗೆ ಬಾರದೇ ಇರುವುದು ಮತ್ತು ಸಾರ್ವಜನಿಕ ಭೇಟಿಯ ಸಮಯವನ್ನು ಬದಲಾವಣೆ ಮಾಡಿರುವುದು ಇವೆಲ್ಲವೂ ಜನರಲ್ಲಿ ಆಕ್ರೋಶ ಉಂಟು ಮಾಡಿದೆ. ಸೋಮವಾರಪೇಟೆಯ ತಾಲೂಕಿಗೆ ಒಳಪಡುವ 52 ಹಳ್ಳಿಗಳಿಗೆ ಸರಿಯಾದ ಸಮಯಕ್ಕೆ ಸಾರಿಗೆ ವ್ಯವಸ್ಥೆ ಇಲ್ಲ. ಜನರು ಹಾಗೋ ಹೀಗೋ ಬಂದರೂ ಬಂದ ಸಮಯಕ್ಕೆ ಅಧಿಕಾರಿಗಳು ಸಿಗ್ತಾ ಇಲ್ಲ. ಸಂಜೆ ಕತ್ತಲಾಗ್ತಾ ಇದ್ದಂತೆ ವನ್ಯಮೃಗಗಳ ಕಾಟ. ಹೀಗೆ ಕೊಡಗಿನ ಜನರ ದಿನನಿತ್ಯದ ಪರಿಸ್ಥಿತಿ ಸವಾಲಾಗಿ ಪರಿಣಮಿಸಿದೆ. ಇಲ್ಲಿನ ಜನರ ಬದುಕನ್ನು ಅರ್ಥ ಮಾಡಿಕೊಂಡು ಅವರ ಕಷ್ಟಕ್ಕೆ ಸ್ಪಂದಿಸುವ ಅಧಿಕಾರಿಗಳು ಇಲ್ಲಿಗೆ ಬೇಕಾಗಿದ್ದಾರೆ ಎಂದು ಸಾರ್ವಜನಿಕರು ಅಳಲು ತೋಡಿಕೊಂಡಿದ್ದಾರೆ.
ಸೋಮವಾರಪೇಟೆ ತಾಲೂಕು ಆಫೀಸ್ನಲ್ಲಿ ತಹಶೀಲ್ದಾರ್ ಅವರು ಈಗ ಹೊಸದಾಗಿ ಒಂದು ಕಾನೂನು ರೂಪಿಸಿದ್ದಾರೆ. ಅಂದರೆ ಸಂಜೆ 3:30ರಿಂದ 5:30 ತನಕ ಸಾರ್ವಜನಿಕರ ಭೇಟಿ ಅಂತ ಹೇಳಿದ್ದಾರೆ. ಬೆಳಗಿಂದ ಇದ್ರೇ ಸಾರ್ವಜನಿಕರ ಕೆಲಸಗಳಾಯ್ತಿದೆ. ಸೋಮವಾರಪೇಟೆ ಹಳ್ಳಿ ಭಾಗದಿಂದ ಸುಮಾರು ಗ್ರಾಮೀಣ ಪ್ರದೇಶದಿಂದ ಬರಲಿಕ್ಕೆ ಬಸ್ ವ್ಯವಸ್ಥೆ ಆಗಲಿ ಸೂಕ್ತ ವ್ಯವಸ್ಥೆಗಳಿಲ್ಲ. ಇದ್ರೂ ಕೆಲವು ಕಡೆಗೆ ಹೋಗಲಿಕ್ಕೆ ಸಂಜೆ ಆದರೆ ಆನೆಗಳ ಕಾಟ, ಜನಗಳು ಹಳ್ಳಿಗಾಡಿಗೆ ಹಳ್ಳಿಗೆ ಮನೆಗಳಿಗೆ ಹೋಗೋಕ್ಕೆ ತುಂಬ ಕಷ್ಟ ಇದೆ. ಅಂಥದ್ರಲ್ಲಿ ಇವರು 3:30ರಿಂದ 5:30 ಅಂತ ಮಾಡಿರೋ ಟೈಮ್ನ ಚೇಂಜ್ ಮಾಡಬೇಕು, ಬೆಳಗ್ಗಿಂದ ಕೆಲಸ ಮಾಡಬೇಕು, ಸಾರ್ವಜನಿಕರಿಗೆ ಸ್ಪಂದಿಸಬೇಕು. ಅದಲ್ಲದೆ ಇತ್ತೀಚೆಗೆ ರಾತ್ರಿ 11 ಗಂಟೆ 12 ಗಂಟೆ ಗಂಟ ತಹಶೀಲ್ದಾರ್ ಚೇಂಬರ್ ಓಪನ್ ಇರುತ್ತೆ. ಇಲ್ಲಿ ಏನು ನಡೀತಿದೆ ಅನ್ನೋದನ್ನ ಸ್ವಲ್ಪ ಜಿಲ್ಲಾಧಿಕಾರಿಗಳು ತನಿಖೆ ಮಾಡಿ ಇದನ್ನ ಸೂಕ್ತವಾಗಿ ಜನಗಳಿಗೆ ಸ್ಪಂದಿಸೋಕ್ಕೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಕಳೆದ 2-3 ವಾರಗಳಿಂದ ಸೋಮವಾರಪೇಟೆ ತಾಲೂಕು ಕಚೇರಿ ಕೇಂದ್ರದಲ್ಲಿ ಹೊರಗಡೆ ಒಂದು ಸೂಚನಾ ಫಲಕವನ್ನು ಅಂಟಿಸಿದರು. ನಮ್ಮ ದಂಡಾಧಿಕಾರಿಗಳ ಭೇಟಿಗೆ ದಿನಕ್ಕೆ 2 ಗಂಟೆ ಮಾತ್ರ ಅವಕಾಶ ಅಂತ. ಈ ರೀತಿಯ ವಿಚಾರವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಬಲವಾಗಿ ಖಂಡಿಸ್ತಾ ಇದೆ. ಸರಿಯಾದ ಸಮಯಕ್ಕೆ ತಾಲೂಕು ದಂಡಾಧಿಕಾರಿಗಳು ಸೇರಿದಂತೆ ಕಚೇರಿ ಸಿಬ್ಬಂದಿಗಳು ಯಾರು ಕೂಡ ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇಲ್ಲ. ಹಾಗಾಗಿ ವರ್ಷಗಳ ಕಡತಗಳು ರಾಶಿ ರಾಶಿ ಧೂಳು ಹಿಡ್ಕೊಂಡು ಬಿದ್ದಿದೆ. ರೈತರು, ಕೂಲಿ ಕಾರ್ಮಿಕರು ಅಧಿಕವಾಗಿ ವಾಸವಾಗಿರ್ತಕ್ಕಂಥ ಸೋಮವಾರಪೇಟೆ ಭಾಗದಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ನಮ್ಮ ಸಾರ್ವಜನಿಕ ವಲಯದಲ್ಲಿ ತೀವ್ರ ಅಸಮಾಧಾನವನ್ನು ಉಂಟು ಮಾಡಿದೆ.
ನಮಸ್ಕಾರ, ನಾನು ಹೂವಯ್ಯ GM, taluk ರೈತ ಸಂಘದ ಉಪಾಧ್ಯಕ್ಷರು. ಸೋಮವಾರಪೇಟೆ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಒಂದು ನಾಮಫಲಕವನ್ನು, ಒಂದು ಸಮಯವನ್ನು ನಿಗದಿಗೊಳಿಸಿದಂಥ ಒಂದು ಫಲಕವನ್ನು ಅಳವಡಿಸಿದ್ದಾರೆ. ಮಧ್ಯಾಹ್ನ 2:30ರಿಂದ ಸಂಜೆ 5:30ರವರೆಗೆ ಸಾರ್ವಜನಿಕರಿಗೆ, ಶ್ರೀಸಾಮಾನ್ಯರಿಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಅಂತ ಹೇಳಿ. ತಹಸೀಲ್ದಾರ್ರವರು ಯಾವ ಒತ್ತಡದಿಂದ ಈ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿದ್ರು ಅಂತ ಅನ್ನೋದು ನನಗೆ ತಿಳಿದು ಬಂದಿಲ್ಲ. ದೂರದ ದೂರದ ಊರಿಂದ ಬರ್ತಕ್ಕಂಥ ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು ಸಂಜೆ 5:30ವರೆಗೆ, 6 ಗಂಟೆವರೆಗೆ ಕಾಯ್ದು, ಗ್ರಾಮಾಂತರ ಪ್ರದೇಶಗಳಿಗೆ ಬಸ್ಸುಗಳ ವ್ಯವಸ್ಥೆ ಇಲ್ಲ, ಸಾರಿಗೆ ವ್ಯವಸ್ಥೆ ಸರಿಯಾಗಿಲ್ಲ, ವನ್ಯಜೀವಿಗಳ ಉಪಟಳ ಹೆಚ್ಚಿದೆ, ಖಾಸಗಿ ಬಸ್ಸುಗಳು ಕೂಡ ಕೆಲವು ಪ್ರದೇಶಗಳಿಗೆ ತೆರಳದೇ ಇರತಕ್ಕಂಥ ಸ್ಥಿತಿಯಲ್ಲಿದ್ದಾವೆ. ಇಂಥ ಪರಿಸ್ಥಿತಿಯಲ್ಲಿ ಶ್ರೀಸಾಮಾನ್ಯರಿಗೆ, ರೈತಾಪಿ ವರ್ಗದವರಿಗೆ, ಕಡುಬಡವರಿಗೆ ಮೊದಲು ಹೇಗೆ ಇತ್ತೋ ಅದೇ ರೀತಿಯಾದಂಥ ವ್ಯವಸ್ಥೆ ಆಗಬೇಕು. ಅದರಲ್ಲೂ ತಾಲೂಕು ದಂಡಾಧಿಕಾರಿಗಳು 24x7 ಅವರು ದಿನದ 24 ಗಂಟೆಗಳಲ್ಲೂ ಕೂಡ ತುರ್ತು ಸಂದರ್ಭದಲ್ಲಿ ಕೂಡ ಶ್ರೀಸಾಮಾನ್ಯರಿಗೆ ಲಭ್ಯವಿರುವಂಥ ಅವಕಾಶಗಳನ್ನು ಸರ್ಕಾರ ಪಾಲಿಸಿದೆ. ಆದ್ದರಿಂದ ತಾವು ದಯಮಾಡಿ ಈ ಒಂದು ಭೇಟಿಯ ಫಲಕ ಹಾಕಿರ್ತಕ್ಕಂಥದ್ರ ಉದ್ದೇಶ ಏನು ಅಂತಕ್ಕಂಥದ್ದನ್ನು ಜನರಿಗೆ ತಿಳಿಸ್ಬೇಕಾಗ್ತದೆ. ಇದರಿಂದ ರೈತಾಪಿ ವರ್ಗಕ್ಕೆ ತುಂಬ ತೊಂದರೆ ಆಗ್ತದೆ.